ನಿಮ್ಗೆ ಹೆಂಗ ಅನ್ಸ್ತು? ನೀವ್ ಹೇಳಿ. ಸೂಪರ್, ಸೂಪರ್ ಆಗಿತ್ತು. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಚೆನ್ನಾಗಿತ್ತು. <laughs> ಚಿನ್ನಿ, ಚಿನ್ನಿ ಇಲ್ಲಿದ್ದಾಳೆ. ಹೇಳಿ.
ಹೇಗನ್ನಿಸ್ತು?
Loved it, I loved it.
Thank you, thank you,
ಇವ್ರ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇತ್ತು. raana ಮತ್ತೆ ಪ್ರಿಯಾಂಕಾ ಗೆಲ್ಬೇಕು, ಗೆಲ್ಸಿ ನೀವೆಲ್ಲರೂ. ಪ್ಲೀಸ್ ಥಿಯೇಟರ್ಗೆ ಬಂದು ನೋಡಿ. Thank you. ಹೇಳಿ.
thank you. As a audience ಆಗಿ ಕುತ್ಕೊಂಡು ನೋಡಿದ್ರೆ super sir, super hit, amazing story, ಸಕ್ಕತ್ತಾಗಿತ್ತು sir.
Yeah yeah yeah.
Thank you, thank you, thank you, thank you, thank you. ಖುಷಿ ಆಗ್ತಾ ಇದೆ ಸರ್. ಫೈನಲಿ ನಾನೇನು ಕನ್ಸು ಕಾಣಿದ್ನೋ ಇಷ್ಟು ದಿನ, ಅದು ಇವತ್ತು ನನ್ಸಾಗಿದೆ. ಸೊ ಆ್ಯಸ್ ಅ ಆಡಿಯನ್ಸ್ ಆಗಿ ಕುತ್ಕೊಂಡು ನೋಡಿದ್ರೆ ಅದೇ ಹೇಳ್ದಾಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರ ಸ್ಟೋರಿ ನಾನು ಮುಂಚೆ ಎಲ್ಲೂ ನೋಡೇ ಇರಲಿಲ್ಲ. ಅದು ಕನ್ನಡ ಇಂಡಸ್ಟ್ರಿಯಲ್ಲಿ ಅಮೇಝಿಂಗ್ ಆಗಿದೆ. ಯಾವುದಕ್ಕೂ ಕಂಪೇರ್ ಮಾಡೋದಕ್ಕಾಗಲ್ಲ ಈ ಸ್ಟೋರಿನ, ಅಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸರ್. ಎಲ್ಲೂ ಬೋರ್ ಆಗೋದಿಲ್ಲ, ಒಂದೇ ಒಂದು ಸೆಕೆಂಡ್ ಬೋರ್ ಆಗೋದಿಲ್ಲ. ಇವನ್ ನೋಡ್ತಾ ಇದ್ನಲ್ಲ ಪ್ರತಿಯೊಬ್ರನ್ನ, ಯಾರು ಕೂಡ ಪಕ್ಕದಲ್ಲಿ ಮಾತಾಡ್ಸ್ದೆ, ಫೋನ್ ನೋಡ್ದೆ, ಅಷ್ಟು ಟೈಮ್ ಕೊಟ್ಟು ಎರಡು ಎರಡು ಅವರ್ ಟೆನ್ ಮಿನಿಟ್ಸ್ ಟೈಮ್ ಕೊಟ್ಟು ಅಷ್ಟು ನೋಡ್ತಾ ಇದ್ರು. ಸೊ ಎಲ್ರೂ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಸಖತ್ ಖುಷಿ ಪಟ್ಟಿದ್ದಾರೆ sir. Oh my god sir, ನಾನು ನಾನು ಖಂಡಿತ ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ರಿಯಾಕ್ಷನ್. ಎರಡು ಪ್ರೀಮಿಯರ್ ಶೋ ನೋಡಾದ್ಮೇಲೆ ಖಂಡಿತವಾಗ್ಲೂ ನಾನು, ಅದು ನರ್ತಕಿ ಥಿಯೇಟರ್ ಅಂದ್ರೆ ಯಾರಿಗ್ ಗೊತ್ತಿಲ್ಲ, ಇಲ್ಲಿ ರಿಯಾಕ್ಷನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡೋ ಹಾಗೆ ಇಲ್ಲ, ಅವರೇ ಕೊಡ್ತಾರೆ.